ನಮಸ್ಕಾರ ವೀಕ್ಷಕರೇ. ಸೊ raju ಅವರು kalagnana ಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳನ್ನ ಅವ್ರು ಮಾತಾಡ್ತಾ ಬಂದವ್ರೆ. ಸೊ ಇವತ್ತಿಗೂ ಕೂಡ ಅವರು ಮತ್ತಷ್ಟು ವಿಚಾರಗಳು ಅವ್ರ ಗಮನಕ್ಕೆ ಬರ್ತಾನೆ ಇದೆ, ಅದನ್ನು ಮಾತಾಡಬೇಕು ಅಂತೇಳಿ ಸಾಕಷ್ಟು ವಿಚಾರಗಳಲ್ಲಿ ನನ್ನ ಜೊತೆ ಕಮ್ಯುನಿಕೇಷನ್ ಇರ್ತಾರೆ. ಕೆಲವನ್ನ ನಾನು ರೆಗ್ಯುಲರಾಗಿ ಎಪಿಸೋಡ್ ಮಾಡ್ತಾನೆ ಬಂದಿದ್ದೀನಿ. ಸೊ ಇವತ್ತು ಕೂಡ ಅಷ್ಟು ವಿಚಾರ ಐತೆ ಮಾತಾಡೋಕ್ಕೆ. ನಮಸ್ಕಾರ raju ಅವರೇ.
ನಮಸ್ತೆ ಸರ್.
ಸೊ ಆರಾಮಿದ್ದೀರಾ?
ಆರಾಮ ಸರ್.
ಸೊ ಈಗ ವಿಚಾರಗಳೊಂದಷ್ಟು ಹೇಳೋದಿದೆ ಅಂತ ಹೇಳಿದ್ರಿ, ಡೈರೆಕ್ಟಾಗಿ ಶುರು ಮಾಡಿ, ಏನೆಲ್ಲ ವಿಚಾರ ಮಾತಾಡೋದೈತೆ?
ಸರ್, ಹಂಗೆ ಒಂದು ಶ್ಲೋಕ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮ ದೇವ ಸರ್ವ ಕಾರ್ಯೇಷು ಸರ್ವದಾ. ಇದು ಗಣೇಶ ನುಡಿ ಸರ್, ಶ್ಲೋಕ. ಇದನ್ನ ಜಪ ಮಾಡಿದ್ರೆ ವಿಘ್ನ ವಿನಾಶಕ ಅಂತೂ ಅವರ ವಿಘ್ನಗಳು ಇರೋರಿಗೆ ಸ್ವಲ್ಪ ಶಾಂತಿ ಮಾರ್ಗ, ಒಳ್ಳೆ ಮಾರ್ಗ ಎಲ್ಲ ಲಭಿಸ್ತದೆ ಅವರ ದಯದಿಂದ. ಪ್ರಾರ್ಥನೆ ಮಾಡ್ಕೊಳ್ಳಿ. ಹಂಗೆ ಇವಾಗ ಏನಂದ್ರೆ ಸರ್, ಇವಾಗ ಮಹಾಲಕ್ಷ್ಮಿ ತಾಯಿ ಇದಾರಲ್ಲ, nava durgeyaru, ಈ ನವರಾತ್ರಿಗೆ ಪೂಜೆ ಮಾಡ್ತೀವಲ್ಲ nava durgeyaru, ಅವರ ಎಲ್ಲರೂ ಒಂದೇ ಶಕ್ತಿ ಸ್ವರೂಪ ಆಗ್ಬಿಡ್ತಾರೆ ಇವಾಗ. ಆ ರೀತಿ
durga shakti ತರನ
durga ಮಾತೆ
ಒಂದು ಶಕ್ತಿ, ಒಂಬತ್ತು ದುರ್ಗೆಯರು ಸೇರಿ ಒಂದು ಶಕ್ತಿ,
ಒಂದು ಶಕ್ತಿ ಆಗ್ತಾರೆ, ಅದು durga ಮಾತೆ. ಅವರು ರುದ್ರ ತಾಂಡವ ಅಥವಾ ರಣಚಂಡಿ ಅವತಾರ ಅಂತೀವಲ್ಲ, ಆ ತರ ತಾಂಡವ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾರ್ಯಾರು ಅಂದ್ರೆ ಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಪಂಟ, ಕುಸ್ಮಾಂಡ, ಸ್ಕಂದ ಮಾತಾ, ಕಾತಾಯಿನಿ, ಕಾಳರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ. ಇವರು 9 ಜನನು ಒಬ್ರೇ ಆಗಿ ಇವಾಗ durga ಮಾತೆ ರಣಚಂಡಿ ಅವತಾರ ಅಂತೀವಲ್ಲ, ಆ ರೀತಿ ರೌದ್ರ ನಾಟ್ಯ ಮಾಡಕ್ಕೆ ಸ್ಟಾರ್ಟ್ ಮಾಡವ್ರೆ ಸರ್. ಅದನ್ನ ದೃಶ್ಯ ಸಮೇತ ತೋರಿಸಿದ್ರು ನಂಗೆ.
ಓಕೆ.
9 ಜನ ಬಂದು ಒಂದಾಗ್ತಾರೆ, ಅವಾಗ ಅವರು ನಾಟ್ಯ ಮಾಡ್ತಾರೆ. ಯಾವುದು ಇದು 24ನೇ ತಾರೀಕು ಮೊನ್ನೆ ತೋರಿಸಿರೋದು.
ಓಕೆ.
ಇದ್ರಲ್ಲಿ ಏನಂದ್ರೆ ಇವರು ತಾಂಡವ ಆಡ್ತಾ ಇರ್ತಾರೆ ಕೋಪದಿಂದ. ಅವರ ಎಡಭಾಗದಲ್ಲಿ ದೂರದಲ್ಲಿ ಸಿಂಹ ಏನ್ ಮಾಡುತ್ತೆ, ಅದ್ರ ಸಿಂಹ ಇದು ಓಟ ನೋಡಿದಾರಲ್ಲ, ಆ ರೀತಿ ಸಿಂಹ ಓಡ್ ಬರುತ್ತೆ ಖುಷಿಯಿಂದ.
ಜಂಪ್ ಮಾಡ್ಕೊಂಡು ಓಡ್ ಬರುತ್ತೆ. ಕೆಕ್ಕರ್ಸ್ಕೊಂಡು ಜಂಪ್ ಮಾಡ್ಕೊಂಡು ಅವ್ರ ಹತ್ರ ಬರ್ತದೆ. ಅಂದ್ರೆ ಕುದುರೆ ಏರಿಲ್ಲ ಇನ್ನು, ಇಲ್ಲ ಸಾರಿ, ಸಿಂಹ ಏರಿಲ್ಲ.
ಓಕೆ. ಹ್ಮ್
ಅದನ್ನ ಅದು ಆ ಕಡೆಯಿಂದ ಬರ್ತಾ ಇದೆ, ಇವರು ತಾಂಡವ ಆಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಈ ರೀತಿ ಒಂದು ದೃಶ್ಯ ತೋರಿಸಿದ್ರು ಸರ್ ಮೊನ್ನೆ 24ನೇ ತಾರೀಕು.
ಹ್ಮ್ ಹ್ಮ್ ಓಕೆ.
ಇದು ಏನಂದ್ರೆ ಇವಾಗ ಮೊನ್ನೆ ಹೇಳಿದ್ವಲ್ಲ, ಭದ್ರಕಾಳಿ ತಾಯಿ ಅವತಾರ ತಗೊಂಡವ್ರೆ ಅಂತ.
ಹ್ಮ್ ಹ್ಮ್
ನಾನು ಈ ನೇಮನ್ನ ಇವಾಗ ಅವ್ರು ತೋರಿಸಿದ ಒಂದು ದೃಶ್ಯ ನನ್ನ ಮೈಂಡಲ್ಲಿ ಇರುತ್ತೆ.
ಹ್ಮ್
ಆದ್ರೆ ಅಲ್ಲಿ ಮೀನಾಕ್ಷಿ ತಾಯಿ ಅಂತ ಹೇಳಕ್ ಹೋಗಿ, ಈ ಬೆಂಗಳೂರಲ್ಲಿ ನಾನು ದೇವಸ್ಥಾನಕ್ಕೆ ಹೋಗಿ ಅಭ್ಯಾಸ, ಸೋಮೇಶ್ವರ ಕಾಮಾಕ್ಷಮ್ಮ ದೇವಸ್ಥಾನ, ಅದು ಆ ಬಾಯಲ್ಲಿ ಕಾಮಾಕ್ಷಮ್ಮ ಅನ್ನೋದೇ ಬಂದ್ಬಿಡುತ್ತೆ ನಂಗೆ, ಮೀನಾಕ್ಷಮ್ಮ ಅನ್ನೋಕ್ ಹೋಗಿ.
ಹ್ಮ್ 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 ಹೌದು ಹೌದು, ಅದು ಕಾಮಾಕ್ಷಮ್ಮ ಅಂತ ಹೇಳಿದ್ದಾರೆ. ಹೌದು. ಹ್ಮ್ ಹ್ಮ್ ಹ್ಮ್
ಅದೊಂದು ತಪ್ಪು ಆಗಿದೆ. ಅಂದ್ರೆ ಎರಡು ಒಂದೇ ಅವತಾರ, ನಾನು ಅಲ್ಲಿ ಅವತಾರನೇ ಹೇಳ್ಬೇಕಿತ್ತು.
ಹ್ಮ್ ಹ್ಮ್
ಅದು ಇಲ್ಲಿ ನಮ್ಮ ಬೆಂಗಳೂರು ಕಾಮಾಕ್ಷಿ ತಾಯಿ ಇದಾರಲ್ಲ, ಅವ್ರ ಹೆಸರು ತಗೊಂಡಿದ್ದೀನಿ.
ಹ್ಮ್ ಇರಲಿ, ತೊಂದರೆ ಇಲ್ಲ ಅದು. ಹ್ಮ್
ನೀವು ಅರ್ಥ ಮಾಡ್ಕೋತೀರಾ. ನಾನು ಒಂದ್ ರೀತಿ ಜಾಣಪದ ಅಂತಾರಲ್ಲ ಆ ರೀತಿ ಸರ್. ಸ್ವಾಮಿ ಏನೋ ಪೂರ್ವ ಜನ್ಮದ ಪುಣ್ಯದಿಂದ ಇವೆಲ್ಲ ನನಗ್ ತಿಳಿಸ್ತಾರೆ, ಅದನ್ನ ಅನುಮತಿ ತಗೊಂಡು ತಿಳ್ಸಕ್ ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಈ ತರ ಒಂದು ತಾಂಡವ ತೋರಿಸಿದ್ದಾರೆ ಸರ್.
ಹ್ಮ್ ಹ್ಮ್
ಮುಂದೆ ಇದು ಇವಾಗ ಜಾಸ್ತಿ ಆಗುತ್ತೆ.
ಹ್ಮ್
ಹಂಗೆ ಇನ್ನೊಂದು ಸ್ಟೋರಿ ರೀತಿ ಹೇಳಿದ್ದಾರೆ.
ಹ್ಮ್
ಯಾರು ಒಂದು ನಮ್ಮ ಧರ್ಮಸ್ಥಳದಲ್ಲಿ ನಡೆದ ಘಟನೆಯನ್ನ, ಕೆಲವರು ದೇವ್ರಿಲ್ಲ ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತಾರೆ.
ಹಾಂ ಹಾಂ ಹಾಂ. ಯಾಕಂದ್ರೆ ಈಗ ಪ್ರೆಸೆಂಟು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳು ಎಲ್ಲ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬಾನೇ ಅದರ ಬಗ್ಗೆ ವಿಚಾರಗಳು ತುಂಬಾ ಎಲ್ಲೆಲ್ಲೋ ಹೋಗ್ತಾ ಇದ್ದಾವೆ.
ಹೇಳ್ತಾರಲ್ಲ, ಅಪಪ್ರಚಾರಗಳು ದೇವ್ರ ಬಗ್ಗೆ, ಬೇರೆ ವಿಷಯ ನಮಗ್ ಬೇಡಿ, ದೇವ್ರ ಬಗ್ಗೆ ಅಪಪ್ರಚಾರ ಮಾಡೋರ್ಗೆ ನಾನು ಹೇಳ್ತಾ ಇರೋದು.
ಹೌದು. ಹ್ಮ್ ಹ್ಮ್ ಹ್ಮ್
2001ನೇ ಇಸ್ವಿಲಿ ಒಂದು ಹುಡುಗ ಏನ್ ಮಾಡುತ್ತೆ,
ಹ್ಮ್
ಸ್ಟೋರಿ ತರ ತೋರಿಸಿದ್ದಾರೆ ಸರ್. ಅದನ್ನ ಹೇಳ್ತೀನಿ, ಯಾರು ಅಂತ ಲಾಸ್ಟ್ ಗೊತ್ತಾಗುತ್ತೆ.
ನಿಮಗೆ ಅದು ತೋರಿಸಿರೋದಾ?
ಹಾ ಹಾ 2001ರಿಂದ ಧರ್ಮಸ್ಥಳಕ್ಕೆ ಹೋಗಕ್ಕೆ ಪ್ರಾರಂಭ ಮಾಡ್ತಾರೆ.
ಓಕೆ. ಹಾಂ. ಹ್ಮ್ ಹ್ಮ್
ಕನ್ಸಲ್ ಬಂದು ಹೇಳ್ತಾರೆ ನನ್ ಬಳಿಗ್ ಬಾ ಅಂತ.
ಹ್ಮ್
ಅವಾಗ ಹೋಗಕ್ಕ ಹುಡುಗ ಪ್ರಾರಂಭ ಮಾಡುತ್ತೆ 2001ನೇ ಇಸ್ವಿನಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹೋಗಿ ಅದರಂತೆ ಅಲ್ಲಿ ಆಲ್ಟ್ ಇದ್ದು,
ಹ್ಮ್
ಆಮೇಲೆ ಮಾಮೂಲಿ ಅಲ್ಲಿ ಸ್ನಾನ ಇದೆಲ್ಲ ಮಾಡಿ ಪೂಜೆ ಮಾಡಿಸ್ಕೊಂಡು ಮತ್ತೆ ಮಾರನೇ ದಿನ ಒಂದು ಫೋಟೋ ತಗೊಂಡು, ಮಂಜುನಾಥ ಸ್ವಾಮಿ ಫೋಟೋ, ಮನೆಗೆ ಬರ್ತಾರೆ.
ಹ್ಮ್ ಹ್ಮ್ ಓಕೆ.
ಮನೆಗೆ ಬಂದು ಅದನ್ನ ಮನೆಯಲ್ಲಿ ಸ್ಥಾಪನೆ ಮಾಡಿ ಪೂಜೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಆವಾಗ ಮೊದ್ಲು ಕನಸಲ್ಲಿ ಬಂದು ಮಾರ್ಗದರ್ಶನ ಕೊಡ್ತಾ ಇರ್ತಾರೆ. ಯಾವಾಗ ಕಷ್ಟದಿಂದ ಹೊರ ಬರಬೇಕು, ಆ ಹುಡುಗನಿಗೆ ಯಾವ ಯಾವ ಕಷ್ಟ ಬರುತ್ತೆ ಅವಾಗೆಲ್ಲ ಅವರು ಕನಸಲ್ಲಿ ಕಾಣಿಸ್ಕೊಂಡು ಹಿಂಗ್ ಹಿಂಗೆ ಮಾಡು, ಹಿಂಗ್ ಹಿಂಗ್ ಮಾಡು ಅಂತ ಒಂದೊಂದು ಸಜೆಷನ್ ಕೊಡ್ತಾರೆ, ಮಾರ್ಗದರ್ಶನ ಕೊಡ್ತಾ ಇರ್ತಾರೆ. ಅದರಂತೆ ಮಾಡ್ಕೊಂಡ್ ಬರ್ತಾ ಇರ್ತಾನೆ. ಅದು ಅಂತರಾಳದಿಂದ, ಅದು ಹೊರಗಡೆ ಯಾರಿಗೂ ಹೇಳಕ್ ಹೋಗಲ್ಲ.
ಓಕೆ,
ಆ ಕುಟುಂಬ ಕಷ್ಟದಲ್ಲಿರುತ್ತೆ ಅವ್ರ ಕುಟುಂಬ. ಹಂಗಾಗಿ ಅದರಿಂದ ಹೊರಗ್ ಬರಕ್ಕೆ ಅವ್ರ ಏನ್ ಸಜೆಷನ್ ಕೊಡ್ತಾರೆ ಆ ಮಾರ್ಗದರ್ಶನದಲ್ಲಿ ಬರ್ತಾ ಇರ್ತಾರೆ. ಮತ್ತೆ ಅವ್ರು ಕರೆದಾಗ ಹೋಗಿ ಅಲ್ಲಿ ದರ್ಶನ ಮಾಡ್ಕೊಂಡು ಬರ್ತಾ ಇರ್ತಾರೆ. ಆಮೇಲೆ ಒಂದು ಮದುವೆ ಟೈಮ್ ಬಂದಾಗ ಮದುವೆನೂ ಆಗಿ ಮಕ್ಕಳು ಕೂಡ ಆಗ್ತಾರೆ.
ಓಕೆ,
ಆದ್ರೆ ಅಲ್ಲಿ ಏನಾಗುತ್ತೆ ಅಂದ್ರೆ, ಒಂದಿನ ಸ್ವಾಮಿ ಕನಸಲ್ಲಿ ಬರ್ತಾರೆ. ಬಂದು ಹೇಳ್ತಾರೆ, ನೀನ್ ಯಾಕೆ ಗಂಡು ಮಕ್ಳಿಲ್ಲ ಅನ್ಕೋತೀಯ, ನನ್ನನ್ನೇ ಮಗ ಅಂತ ತಿಳ್ಕೊ ಅಂತ ಸ್ವಾಮಿ ಮಂಜುನಾಥ ಸ್ವಾಮಿನೇ ಬಂದು ಹೇಳ್ತಾರೆ. ಆವಾಗ ಇವನ್ಗೆ ಕಣ್ಣೀರ ಬಾಷ್ಪ ಅಂತೀವಲ್ಲ, ಆ ರೀತಿ ಅಳಕ್ ಸ್ಟಾರ್ಟ್ ಮಾಡಿದಾಗ, ಆ ದೇವ್ರು ನಾನ್ ನೋಡಿದ್ರೆ ಮನುಷ್ಯ, ನನ್ನ ಹತ್ರ ಏನೂ ಇಲ್ಲ, ಕಷ್ಟದಲ್ಲಿದ್ದೀನಿ, ಆದ್ರೆ ಸ್ವಾಮಿನೇ ಬಂದು ಈ ತರ ಹೇಳ್ತಾ ಇದಾರಲ್ಲ, ನನ್ನನ್ನೇ ಮಗ ಅಂತ ತಿಳ್ಕೊ ಅಂತ ಹೇಳ್ತಾರಲ್ಲ ಅಂತ ತುಂಬಾ ದುಃಖದಿಂದ ಅಳ್ತಾ ಇರ್ತದೆ. ಆ ಹುಡುಗ ಹಂಗೆ ಮದುವೆ ಎಲ್ಲ ಆಗಿ ಹಿಂಗೆ ನಡೀತಾ ಇರ್ತದೆ ದಿನನಿತ್ಯದ ಜೀವನ. ಆವಾಗ ಅಲ್ಲಿ ಕಷ್ಟ ಆದಾಗೆಲ್ಲ ಹೋಗಿ ಸ್ವಾಮಿ ನೋಡ್ಬೇಕು ಅಂದಾಗೆಲ್ಲ ಹೋಗಿ ನೋಡ್ಕೊ ಬರ್ತಾ ಇರ್ತಾರೆ. ಅದೇ ಮಾಮೂಲಿ ಹೋಗೋದು, ಬೆಳಿಗ್ಗೆ ಸ್ನಾನ ಮಾಡೋದು, ಪೂಜೆ ಏನಿದೆ ಅವರು ಹರಕೆಗಳು ಅವನು ಒಪ್ಸೋದು, ಸ್ವಾಮಿನ ನೋಡ್ಕೊಂಡು ಪ್ರಸಾದ ಸ್ವೀಕಾರ ಮಾಡಿ ನೈಟ್ ಅಲ್ಲೇ ಆಳ್ತಿದ್ದು ಬರೋದು. ಈ ತರ ಮಾಡ್ಕೊಂಡಿದ್ದಾಗ ಆ ಸ್ವಾಮಿ ಒಂದಿನ ಹೇಳ್ತಾರೆ, ನೀನ್ ಯಾರು ಗೊತ್ತಾ ಅಂತ ಹೇಳ್ತಾರೆ. ಆವಾಗ ಹೇಳ್ದಾಗ ನಿನ್ಗೆ ಮುಂದೆ ಈ ತರ ಇದಾಗತ್ತೆ, ಅವಾಗ ಧ್ಯಾನ ಮಾಡು, ಆವಾಗ ನಿನಗೆ ಗೊತ್ತಾಗುತ್ತೆ ಅಂತ ಹೇಳಿದಾಗ, ಆವಾಗ ಒಂದಿನ ಬಂದು ನೀನು ಮಾಳವದ ವಿಕ್ರಮಾದಿತ್ಯ ಅಂತ ಹೇಳ್ತಾರೆ.
ವಿಕ್ರಮಾದಿತ್ಯ.
ಪುನರ್ಜನ್ಮ ಆಗಿದೆ ನಿನಗೆ, ಮಾಳದ ವಿಕ್ರಮಾದಿತ್ಯ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಹೌದಾ ಅಂತ ಆಶ್ಚರ್ಯ ಆಯ್ತದೆ. ಆಶ್ಚರ್ಯ ಆದಾಗ ಆಮೇಲೆ ಮುಂದೆ ಈ ತರ ಈ ತರ ಅಂತೆಲ್ಲ ತಿಳಿಸ್ತಾರೆ. ಆಮೇಲೆ ಆ ಸತ್ಯಯುಗದ ಭೂಮಿ ಇದೆಯಲ್ಲ, ಆ ಸತ್ಯಯುಗದ ಭೂಮಿ ಮಣ್ಣನ್ನು ತಗೊಂಡೋಗಿ ಕಾಣಿಕೆ ರೂಪದಲ್ಲಿ ಧರ್ಮಸ್ಥಳಕ್ಕೆ ಅರ್ಪಿಸ್ತಾರೆ.
ಹ್ಮ್ ಹ್ಮ್ ಓಕೆ ಓಕೆ
ಅರ್ಪಿಸ್ತಾರೆ. ಆ ಧರ್ಮಸ್ಥಳದಲ್ಲಿ ಅರ್ಪಿಸೋದು ಅಂದ್ರೆ ಆ ಮಣ್ಣಿಗೆ ಮಿಕ್ಸ್ ಮಾಡು, ಅಲ್ಲಿ ಕಾಣಿಕೆ ಉಂಡಿ ಐತಲ್ಲ ಅಲ್ಲಿಗೂ ಸ್ವಲ್ಪ ಹೊರಗಡೆ ಜಾಗಕ್ಕೆ ಮಿಕ್ಸ್ ಮಾಡಿ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಅವರು ಮಂಜುನಾಥ ಹೇಳ್ತಾರೆ, ನಾನು ಬೇರೆ ಯಾರು ಅಲ್ಲ, ಉಜ್ಜಯಿನಿ ಮಹಾಕಾಳೇಶ್ವರ ಅಂತ ಹೇಳ್ತಾರೆ.
ಮಂಜುನಾಥ ಸ್ವಾಮಿ, ನಮ್ಮ ಧರ್ಮಸ್ಥಳದಲ್ಲಿರೋ ಮಂಜುನಾಥ ಸ್ವಾಮಿಗಳು ಮಹಾಕಾಳೇಶ್ವರ, ಉಜ್ಜಯಿನಿನಲ್ಲಿರೋ ಮಹಾಕಾಳೇಶ್ವರ.
ಆದ್ರಿಂದ ನಾನು ಲಯಕಾರಕ, ಇವಾಗ ಲಯ ಟೈಮ್ ಬಂದಿದೆ, ನಾನು ಅದನ್ನ ಪ್ರಾರಂಭ ಮಾಡ್ತೀನಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅದೇ ಹುಡುಗ ಇವಾಗ ವಿಕ್ರಮಾದಿತ್ಯ ಸ್ಟೋರಿ ಮೊದ್ಲಿಂದ ಹೇಳಿದೀವಲ್ಲ, ಸೈನ್ಯ ಹಿಂಗಿದೆ, ಈ ತರ ಮಾಡ್ತಾ ಇದ್ದಾರೆ, ಸ್ವಾಮಿ ಜೊತೆ ಕನೆಕ್ಟ್ ಇದೆ ಅಂತ.
ಹ್ಮ್ ಹ್ಮ್ ಹೌದು,
ಆ ರೀತಿ ಇವಾಗ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಇವಾಗ ಕಲ್ಕಿ ಪರಮಾತ್ಮ ಬಂದಿರೋದು ಸತ್ಯ. ಇವಾಗ ಅವರೆಲ್ಲ ಕೆಲ ವಿಕ್ರಮಾದಿತ್ಯ, ಘಟೋತ್ಕಚ ಹೇಳಿದ್ಮೇಲೆ ಇವು ಎಲ್ಲ ಅವತಾರಗಳಲ್ಲಿ ಇದನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಮೊನ್ನೆ ಏನಾಗಿದೆ ಅಂದ್ರೆ 23ನೇ ತಾರೀಕು ಮತ್ತೆ ಇದರಿಂದ ಹಿಂದೆ
3 days back ಈಗ ಪ್ರೆಸೆಂಟ್ ಇವತ್ತಿನಿಂದ
ಆವಾಗ ವಿಕ್ರಮಾದಿತ್ಯ ಲಾಸ್ಟ್ ಅಲ್ಲಿ ಹೋಗಿ ಅಲ್ಲಿ ಆಲ್ಟ್ ಆಗಿರ್ತಾರೆ ಧರ್ಮಸ್ಥಳದಲ್ಲಿ. ಇವಾಗ ಇವರು ನ್ಯಾಯಬದ್ಧ, ಅಲ್ಲಿ ತಪ್ಪಾಗಿದೆ, ಹಂಗೆ ಹಿಂಗೆ, ದೇವ್ರು ಏನು ಇಲ್ಲ, ಈ ತರ ಎಲ್ಲ ನಡೆಯುತ್ತೆ, ಅವ್ರ ಕಣ್ಣು ಮುಚ್ಚಿ ಕೂತಿದಾರ ಅಂತ ತಿಳ್ಕೊತಾರೆ.
ಹೌದು.
ಅದಕ್ಕೋಸ್ಕರ ದೇವರಾದವರು ನಮ್ಮಂಗೆ ದುಡುಕು ಸ್ವಭಾವ ಇಲ್ಲ. ಮೈಂಡ್ ಬಂದ ತಕ್ಷಣ ಅದನ್ನು ಮಾಡಕ್ಕೆ ಅದು ಕಾಲ ಕಾಲಕ್ಕೆ ಬರಬೇಕು. ಅವ್ರ ಪಾಪದ, ಕೆಲವರು ಪಾಪದ ಕೊಡಗಳು ಏನಂದ್ರೆ ದುರ್ವರ್ತನೆಯಿಂದ ನಡ್ಕೊಳ್ಳೋರ್ ಪಾಪದ ಕೊಡ ತುಂಬಬೇಕು. ಒಳ್ಳೆಯವರು ಈ ರೀತಿನಲ್ಲಿ ಅವರು ಒಳಗಡೆ ಕಾಪಾಡ್ಕೋತಾರೆ, ಅವರನ್ನ ಬಡಿದೆಬ್ಬಿಸ್ತಾರೆ, ಎಚ್ಚರಗೊಳಿಸ್ತಾರೆ ಹೃದಯದಲ್ಲಿ. ಆ ರೀತಿಯಲ್ಲಿ ತಗೊಂಡು ಸೈನ್ಯ ಇವಾಗ ನಮ್ಮ ಕಲ್ಕಿ ಪರಮಾತ್ಮ ಸೈನ್ಯ ಇದೆಯಲ್ಲ, ಆ ಸೈನ್ಯ ಮತ್ತೆ ಉಜ್ಜಯಿನಿ ಮಹಾಕಾಳೇಶ್ವರ, ಕಾಶಿ ವಿಶ್ವನಾಥನೇ ಮಂಜುನಾಥ, ಇವಾಗ ಅವರು ಲಯಕಾರಕ ಅಂತ ಎಲ್ಲರಿಗೂ ಗೊತ್ತು, ಲೋಕ ರೀತಿಲಿ ಎಲ್ಲರಿಗೂ, Sanatana Dharmaದಲ್ಲಿ ಇರೋರ್ಗು. ಇವಾಗ ಲಯ ಟೈಮ್ ಬಂದಿದೆ, ಅದನ್ನ ಇವಾಗ ಮಾಡ್ತಾ ಇದ್ದಾರೆ. ಇವಾಗ ಏನೇನ್ ಪ್ರಕೃತಿಲಿ ನಡೀತಿದೆ ಹಂಗೆ. ಅವರು ಮೀನಾಕ್ಷಮ್ಮ ಭದ್ರಕಾಳಿ ಆಗಿದ್ದಾರೆ. ಇಲ್ಲಿ ಮಹಾಲಕ್ಷ್ಮಿ ತಾಯಿ nava durgeyaru, ಯಾರು ನವದುರ್ಗ ಪೂಜೆ ಮಾಡ್ತೀವಲ್ಲ, ಅವರೆಲ್ಲ ಸೇರಿ ಇವಾಗ durga ಮಾತೆ ಆಗಿದ್ದಾರೆ. ಇನ್ನು ಸಿಂಹ ಅವರು ಏರಿಲ್ಲ, ಸಿಂಹನ ಏರ ಅಂತ ಸಂದರ್ಭ ಮುಂದೆ ಬರುತ್ತೆ. ಅವರು ನನಗೆ ಹೇಳಿದಾಗ ನಾನು ತಿಳಿಸ್ಕೊಡ್ತೀನಿ ಸರ್.
Okay okay.
ಇವರು ಹೇಳಿದ್ನೆಲ್ಲ, ಇದನ್ನ ಸಪ್ತ ಋಷಿಗಳು ಏನ್ ಮಾಡೋರೆ, ಅಲ್ಲಿ ಗಂಗೋತ್ರಿ ಅಂತ ಒಂದು ಇದು ಬರುತ್ತೆ
ಧರ್ಮಸ್ಥಳದಲ್ಲ, ಲಾಡ್ಜ್ ರೂಮ್ಸ್,
ವಸತಿ ಗೃಹ. ಅಲ್ಲಿ ಸಪ್ತ ಋಷಿಗಳು ಬಂದು ಲಾಸ್ಟ್ ಅಲ್ಲಿ ವಿಕ್ರಮಾದಿತ್ಯ ಇದ್ರಲ್ಲ, ರೂಮ್ನೆಲ್ಲ ಸರ್ಚ್ ಅಂತ ಹೇಳ್ತೀವಲ್ಲ, ಅದನ್ನೆಲ್ಲ ಅವರ ದಿವ್ಯ ದೃಷ್ಟಿಲಿ ನೋಡಿ ಬರ್ತಾ ಇರ್ತಾರೆ. ಆವಾಗ ವಿಕ್ರಮಾದಿತ್ಯ ಅವರು ಅಷ್ಟು ಟ್ರಾವೆಲ್ ಹೋಗಿ ನಿಂತಿರ್ತಾರೆ. ಆವಾಗ ಋಷಿಗಳೆಲ್ಲ ಅವರನ್ನ ಸ್ವಾಗತ ಮಾಡ್ತಾರೆ, ನಮಸ್ತೆ ನಮಸ್ತೆ ಅಂತ. ಇವರು ಹೃದಯಪೂರ್ವಕವಾಗಿ ದೇಹ ಬಾಗಿ ಅವ್ರಿಗೆ ನಮಸ್ಕಾರ
ನಮಸ್ಕಾರ ಓಕೆ.
ಮಾಡ್ತಾರೆ. ಈ ತರ ಇವಾಗ ನಮ್ಮ ದೇವರ ಲೆಕ್ಕದಲ್ಲಿ ಈ ತರ ನಡೀತಾ ಇದೆ ಒಳಗಡೆ.
ಹ್ಮ್ ಹ್ಮ್ ಹ್ಮ್
ಹೊರಗಡೆ ಕಾನೂನು ಪ್ರಕಾರ ಇವಾಗ ಈ ತರ ನಡೀತಾ ಇದೆ ಸರ್ ಜನಕ್ಕೆ.
ಸೊ ಆಲ್ರೆಡಿ ಅದ್ರ ಬಗ್ಗೆ ಒಂದಷ್ಟು ಏನೇನೋ ಅಲ್ಲಿಂದು ಕಂಪ್ಲೀಟ್ ಶುದ್ಧಿನ ಆಗ್ತಾ ಇದೆ ಅನ್ನೋ ಥರನಾ ಅಲ್ಲಿ? ಸೊ ಎಲ್ಲ ಕಂಪ್ಲೀಟ್ ಕ್ಲೀನ್ ಮಾಡ್ತಾ ಇದ್ದಾರೆ ಅಲ್ಲಿಂದು.
ಮಾಡ್ತಾರೆ ಇನ್ನೂ ಕೈ ಹಾಕ್ತಾ ಇದ್ದಾರೆ. ಇವಾಗ ಬಂದಿದ್ದಾರೆ, ಕಲ್ಕಿ ಪರಮಾತ್ಮ ಇಲ್ಲೇ ಇದ್ದಾರೆ. ಇಲ್ಲಿ ಆಂಜನೇಯ ಟೆಂಪಲ್ಗೆ ಮೊನ್ನೆ ಬಂದು ಹೋಗಿದ್ದಾರೆ. ಕುದುರೆ ಸಮೇತ ಬಂದು ಒಂದ್ ರೌಂಡ್ ಹೊಡೆದು ಇಲ್ಲೆಲ್ಲ ನನಗೆ ಇದ್ ಮಾಡಿದ್ದಾರೆ, ದೃಶ್ಯ ಸಮೇತ ತೋರಿಸಿದ್ದಾರೆ.
ಓಕೆ.
ಬಂದು ಹೋಗಿದ್ದಾರೆ. ಆಮೇಲೆ ಇನ್ನೊಂದು ಸರ್, ಇದು ಇವಾಗ ಮಳೆಯಲ್ಲಿ ಕೊಚ್ಕೊ ಹೋಗುತ್ತಲ್ಲ ಕೆಲವು ಏರಿಯಾದಲ್ಲಿ, ಆ ನೀರು ಕೊರ್ಕೊಂಡು ಹೋದಾಗ ಕೆಲವು ಮನೆಗಳು, ಹಳೆ ಮನೆಗಳು ಬಿದ್ದೋಗ್ತಾವಲ್ಲ, ಆವಾಗ ಅಲ್ಲಿ ಒಂದು ಚಪ್ಪಡಿ ಇದೆ. ಆ ಚಪ್ಪಡಿ ಕೆಳಗಡೆ ಬೀಳುತ್ತೆ. ಆ ಮನೆಗಳಲ್ಲಿ ತಡೆಯಕ್ಕೆ ಒಂದು ಚಪ್ಪಡಿ ನಿಲ್ಸಿರ್ತಾರೆ, ಅದನ್ನ ಗೋಡೆ ರೀತಿ. ಆ ಚಪ್ಪಡಿನ ಕೆಳಗಡೆ ಬಿದ್ದಾಗ ಒಳಗಡೆ ನೋಡಿದ್ರೆ ಅಲ್ಲಿ ಚೋಳರ ಕಾಲದ್ದು ಒಂದು ಬೆಳ್ಳಿ ವಿಗ್ರಹ ಪತ್ತೆ ಆಗುತ್ತೆ.
ಅದು ಇವಾಗ ಶ್ರೀ ಗುಪ್ತಾ ಅವರು ಧ್ಯಾನದಲ್ಲಿ ನನಗೆ ತಿಳಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಚೋಳರ ಕಾಲದ ದೇವಸ್ಥಾನದಲ್ಲಿ ಒಂದು ಬೆಳ್ಳಿ ವಿಗ್ರಹ, ಇದು ಜನ ಎಲ್ಲ ಆ ದೃಶ್ಯ ಹಂಗ ಚಪ್ಪಡಿ ಕೆಳಗಡೆ ಬೀಳುತ್ತೆ.
ಹ್ಮ್ ಹ್ಮ್
ಅವಾಗ ತಾಯಿ ಕಾಣ್ತಾರೆ, ಅಲ್ಲೆಲ್ಲ ಮಣ್ಣಿನ ಚಕ್ಕ ಇರುತ್ತೆ.
ಹ್ಮ್
ಅದನ್ನೆಲ್ಲ ಜನಗಳು ಎತ್ ನೋಡಿದಾಗ ಅವರೇ ಮಾತಾಡ್ಕೋತಾ ಇರ್ತಾರೆ, ಇದು ಚೋಳರ ಕಾಲದ ವಿಗ್ರಹ, ಚೋಳರ ಕಾಲದ ದೇವಸ್ಥಾನ ಏನೋ ಇರ್ಬೋದು ಇಲ್ಲಿ ಅಂತ ಮಾತಾಡ್ಕೋತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಆ ರೀತಿ ದೃಶ್ಯ ಒಂದು ಬಂದಿದೆ.
ಸೊ ಅದು ಮುಂದೆ ಏನಾದರೂ ಆ ಥರದ ವಿಗ್ರಹ ಸಿಗ್ಬೋದಾ?
ಸಿಕ್ಬೋದು ಅನ್ಸುತ್ತೆ ಸರ್ ನನಗೆ. ಇದನ್ನ ಶ್ರೀ ಗುಪ್ತ ಅವರು ಧ್ಯಾನದ ಮುಖಾಂತರ ತೋರಿಸಿದ್ದಾರೆ, ಹಿಂಗಾಗುತ್ತೆ ಮುಂದೆ ಅಂತ.
ದೃಶ್ಯ ತೋರ್ಸವ್ರೆ. ಹ್ಮ್ ಹ್ಮ್ ಹ್ಮ್
ಇದೊಂದು ಆಗುತ್ತೆ ಸರ್ ಮುಂದೆ.
ಹ್ಮ್. ಮತ್ತೆ ಈಗ ಒಂದಷ್ಟು ಯುದ್ಧಗಳಿಗೆ ಸಂಬಂಧಪಟ್ಟಂತೆ ಒಂದು ಅಂದರೆ ಇದು ಓಂ ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ನಮಃ. ಅವರು ವೆಂಕಟೇಶ್ವರ ಸ್ವಾಮಿಗಳು ಇವರಿಗೆ ಕನ್ಸಲ್ ಬಂದು ಹೇಳಿರೋದು kalagnana. ಥೈಲ್ಯಾಂಡು ಮತ್ತು ಕಾಂಬೋಡಿಯಾ ಎರಡು ದೇಶಗಳ ಮಧ್ಯೆ ಯುದ್ಧ. ಈ ಯುದ್ಧದಲ್ಲಿ 11 ದೇಶಗಳು ಭಾಗಿಯಾಗ್ತವೆ. ಈ ಜಪಾನ್ ದೇಶ ಕಾಂಬೋಡಿಯಾ ದೇಶಕ್ಕೆ ಸಪೋರ್ಟ್ ಮಾಡೋ, ಜಪಾನ್ ದೇಶ ಕಾಂಬೋಡಿಯಾ ದೇಶಕ್ಕೆ ಸಪೋರ್ಟ್ ಮಾಡುತ್ತೆ. ಸೊ ಈ ಥರದ್ದು ಒಂದಷ್ಟು ಇದು. ಅದರಲ್ಲಿ ಭಾರತ ಬಂದು ಒಟ್ಟು 11 ದೇಶಗಳು ಸೇರಿದ್ದಾಗ ಭಾರತ ಅದಕ್ಕೆ ಮಧ್ಯಸ್ಥಿಕೆ ವಹಿಸಿ ಆ ಯುದ್ಧನ ನಿಲ್ಲಿಸೋ ಪ್ರಯತ್ನ ಮಾಡಬೇಕು ಅಂತ ಅವರು ಒಂದು ಬರೆದು ಕಳಿಸೋರೆ. ಮರಿಸ್ವಾಮಿ ಮರಿಯಪ್ಪ ಅಂತ ಇವರು. ಇವ್ರಿಗೂ ಕೂಡ ಒಂದು ಕನಸಲ್ಲಿ ತಿಳಿಸಿರೋದನ್ನ ನನಗೆ ವಾಟ್ಸಪ್ ಮಾಡಿದ್ದಾರೆ, ಮರಿರಾಜು ಅಂತ.
ಅಂದ್ರೆ ಅದು ನಡೀತಾ ಇದೆ ಸರ್ ಕಾಂಬೋಡಿಯಾ, ಇದು ಒಂದು ಶಿವನ್ ದೇವಸ್ಥಾನಕ್ಕೋಸ್ಕರ ಅನ್ಸುತ್ತೆ ಯುದ್ಧ ನಡೀತಾ ಇರೋದು.
ಹೌದು,
ಅದು ನಡೀತಾ ಇದೆ. ಆದ್ರೆ ಇವಾಗ ಏನಂದ್ರೆ ಯುದ್ಧಗಳು ಅಲ್ಲಿ ಎಲ್ಲ ಕಡೆನೂ ಸ್ಟಾರ್ಟ್ ಆಗುತ್ತೆ. ಅಂತರ್ ಯುದ್ಧಗಳು ಸ್ಟಾರ್ಟ್ ಆಗ್ಬಿಟ್ಟು ಜಾಸ್ತಿ ಆಗ್ತವೆ ದೇಶ ಒಳಗಡೆನೆ. ಅಂತರ್ ಯುದ್ಧಗಳಾಗಿ ಆಗಿ ಹೋಗಿ ಧರ್ಮ ಯುದ್ಧ ಸ್ಟಾರ್ಟ್ ಆಗುತ್ತೆ. ಧರ್ಮ ಯುದ್ಧ, ಮತ ಧರ್ಮಗಳ ನಡುವೆ ಯುದ್ಧಗಳು ಸ್ಟಾರ್ಟ್ ಆಯ್ತವೆ. ಆವಾಗ್ಲೇ ನಮ್ಮ ಇದು ಬರೋದು ಸರ್. ಇನ್ನು ಭಾರತದಲ್ಲಿ ಪಾಕಿಸ್ತಾನ ಇದೇ ಬಾಂಬು ಬಗ್ಗೆ ಹೇಳಿದ್ವಲ್ಲ, ಅದೆಲ್ಲ ಇವಾಗ ನಾವು ಗಡಿನಲ್ಲಿ ಉದ್ವಿಗ್ನತೆ ಇದ್ದೇ ಇದೆ ಇವಾಗ್ಲೂ.
ಹೌದು ಹೌದು. ಹ್ಮ್ ಹ್ಮ್
ಆಮೇಲೆ ಚೈನಾದವರು ಅದೇ ವಿಷಯಗಳಿಗೆ ಒಂದು ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ವಲ್ಲ, ಆವಾಗ ಚೈನಾ ಮತ್ತೆ ಭಾರತ ಅದು ಯುದ್ಧ ಸ್ಟಾರ್ಟ್ ಆಗ ಯುದ್ಧಗಳು ಮುಂದೆ ಇವು ಎಲ್ಲ ನಡೀತವೆ ನಮ್ಮ ಇಲ್ಲಿ.
ಹ್ಮ್ ಹ್ಮ್
ಬೇರೆ ದೇಶದ ಜೊತೆ ತಟಸ್ಥವಾಗಿರುತ್ತೆ, ಅದಕ್ಕೆ ಪರಿಹಾರ ಸೂಚನೆ ಮಾಡ್ಕೊಂಡು ಹೋಗುತ್ತೆ.
ಹ್ಮ್ ಹ್ಮ್
ಆದ್ರೆ ಅಂತರ್ ನಮ್ಮ ಒಳಗಡೆನೆ ಇದೀವಲ್ಲ, ಈ ಉಗ್ರಗಾಮಿಗಳು ಅಂತ ಮನಸ್ಥಿತಿ ಇದೆಯಲ್ಲ, ಉಗ್ರಗಾಮಿಗಳ ಮನಸ್ಥಿತಿ, ಅವರು ಮತ್ತೆ ನಮ್ಮ Sanatana Dharma, ಇವ್ರ ಮತ್ತೆ ಯುದ್ಧ ನಿಲ್ಲಲ್ಲ ಸರ್, ಪೈಪೋಟಿ ಇದ್ದೇ ಇರುತ್ತೆ.
ಹ್ಮ್ ಹ್ಮ್ ಹೌದು, ಇದ್ದಾರೆ, ಭಾರತದಲ್ಲೇ. ಹ್ಮ್ ಹ್ಮ್ ಹ್ಮ್
ಅದು ಸ್ವಲ್ಪ ದಿನ ಹಂಗೆ ಇರುತ್ತೆ, ಆಮೇಲೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಅದು ಹೋಗಿ ದೇಶ ದೇಶಗಳಿಗೆ ಅಂಟ್ಕೊಳ್ಳುತ್ತೆ.
ಹ್ಮ್
ಅವು ಅವರು ಈ ರೀತಿ ಭೂಮಿನ ನಮಗೂ ಸಿಕ್ಕದ್ಮೇಲೆ ಅವ್ರಿಗೂ ಬಿಡಬಾರ್ದು ಅನ್ನೋ ರೀತಿಲಿ ಬಾಂಬು ಹಾಕುತ್ತಾರೆ ಅಲ್ಲಿ ಪಾಕಿಸ್ತಾನ ಗಿಲ್ಗಿಟ್ ಆ ಸೈಡ್.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಚೈನಾನು ಕೂಡ ಯುದ್ಧಕ್ಕೆ ಬರುತ್ತೆ. ಅದು ಒಂದು ವಿಷ ಗಾಳಿ ಬಿಡುಗಡೆ ಆಗುತ್ತಲ್ಲ ಆ ಟೈಮ್ಗೆ ಅವ್ರಿಗೂ ನಮಗೂ ಯುದ್ಧ ಆಗುತ್ತೆ ಮುಂದೆ.
ಹ್ಮ್ ಹ್ಮ್
ಅಂದ್ರೆ ಭಾರತನೇ ಜಯಿಸೋದು.
ಸೊ ಹ್ಮ್ ಹ್ಮ್
ಅಂದ್ರೆ ಸಾವು ನೋವುಗಳು ತುಂಬಾ, ಅದಕ್ಕೆ ಪ್ರಕೃತಿನೂ ಸ್ಪಂದಿಸ್ತಿದೆ ನಮ್ ಭಾರತ ಗೆಲ್ಸೋಕೆ.
ನಷ್ಟಗಳಾಗ್ತವೆ. ಹಾಂ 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 ಹೌದು ಹೌದು.
ಈ ಪಂಚಭೂತಗಳವಲ್ಲ, ಪ್ರಕೃತಿನೂ ಸ್ಪಂದಿಸ್ತಾರೆ.
ಅಂದರೆ ಸಪೋರ್ಟ್ ಮಾಡುತ್ತೆ ಪ್ರಕೃತಿ ಆಗ.
ಆವಾಗ ಪ್ರಕೃತಿ ಸಪೋರ್ಟ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಸ್ವಾಮಿ ಇವೆಲ್ಲ ಕಾಲಜ್ಞಾನದಲ್ಲಿ ಇದೆಯೋ ಇಲ್ವೋ ಗೊತ್ತಿಲ್ಲ ಸರ್, ಆದ್ರೆ ನನಗ್ ತೋರ್ಸಿರೋ ಪ್ರಕಾರ ಯುದ್ಧ ಆಗುತ್ತೆ ನಮ್ಮ ಇಲ್ಲಿ.
ಹ್ಮ್
ಬೇರೆ ದೇಶ ನಡೆಯುವಾಗ ತಟಸ್ಥವಾಗಿರುತ್ತೆ ಭಾರತ.
ಹ್ಮ್
ನಮ್ಮ ಇಲ್ಲಂತೂ ಭಾರತದ ಜೊತೆ ಪಾಕಿಸ್ತಾನ, ಚೈನಾ ಯಾವತ್ತಿದ್ರು ಮುಂದೆ ಒಂದ್ ದಿನ ಯುದ್ಧ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಚೈನಾ ಭಾರತ ಆಕಸ್ಮಿಕವಾಗಿ ಒಂದು ವಿಷ ಗಾಳಿ ಬಿಡುಗಡೆಯಾಗಿ ಅವ್ರು ಮಾಡಿದ್ರು ಅಂತ ಇವ್ರು, ಇವ್ರು ಮಾಡಿದ್ರು ಅಂತ ಅವರು, ಈ ತರ ಯುದ್ಧ ಸ್ಟಾರ್ಟ್ ಆಗುತ್ತೆ.
ಹ್ಮ್ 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 ಹ್ಮ್
ಪಾಕಿಸ್ತಾನದಾಗ ಮಾತ್ರ ಇವಾಗ ದ್ವೇಷ, ಇವಾಗ ನಾವ್ ಏನ್ ಮಾಡ್ತೀವಿ ಅದಕ್ಕೆ ಪ್ರತೀಕಾರ ಹೇಳಲೇಬೇಕು ಅಂತ ಒಂದ್ ಜಾಗನ ನಾಶ ಮಾಡಕ್ ರೆಡಿ ಇರ್ತಾರೆ.
ಹ್ಮ್ ಹಾಂ
ಅವ್ರ ಏನು ಮಾಡಕ್ಕಲ್ಲ, ಅದೊಂದೇ ಮಾಡೋಕ್ಕಾಗೋದು ಅವರು.
ಹ್ಮ್ ಹ್ಮ್
ಅದು ಅವ್ರ ಕಡೆನೂ ಜಾಸ್ತಿ ಡ್ಯಾಮೇಜ್ ಆಗುತ್ತೆ, ನಮ್ ಕಡೆ ಸ್ವಲ್ಪ ಆಗುತ್ತೆ ನ್ಯೂಕ್ಲಿಯರ್ ವೆಪನ್ ಇಂದ.
ಹ್ಮ್ ಹ್ಮ್ ಸೊ ನೋಡೋಣ, ಕಾದು ನೋಡೋಣ.
ಹ್ಮ್ ಹ್ಮ್
ಸೊ ಈಗ ಮೇಯ್ನು ದುರ್ಗಾಮಾತೆ 9 ಶಕ್ತಿಗಳು ಸೇರಿ ಒಂದು ಶಕ್ತಿ ಆಗೈತೆ ಅಂದರೆ ಆ ಶಕ್ತಿ ಅಷ್ಟು ತಗೊಂಡಿರೋದು ಈ ಒಂದು ಪರಿಸರನ ಶುದ್ಧಿ ಮಾಡೋಕ್ಕೆ, ಇದರಲ್ಲಿರೋ ಕೆಟ್ಟದನ್ನು ಕಿತ್ತಾಕೋಕ್ಕೆ ಆ ಶಕ್ತಿ ಬೇಕಾಗಿತ್ತು.
ಹ್ಮ್ ಹೌದು. ಆ
9 ದುರ್ಗೆಯರು ಸೇರಿ ಒಂದು ದುರ್ಗೆಯರು.
ನಾವು ಈಗ durga ಮಾತೆ ಅಂದ್ರೆ ಮೊದ್ಲು ಹೇಳಿದೀವಿ ಹುಲಿ ಮೇಲ್ ಬರ್ತಾರೆ ಅಂತ.
ಹ್ಞೂ ಹ್ಞೂ
ಅದು ಸ್ವಲ್ಪ ಅಲ್ಲಿ ಏನಾಗಿದೆ ಅಂದ್ರೆ ಸರ್, ನಾನು ಆತ್ರದಲ್ಲಿ ಹೇಳ್ಬಿಡ್ತೀನಲ್ಲ, ಅವರು ಸಿಂಹ ಏರ್ ಬರ್ತಾರೆ.
ಹ್ಞೂ ಹ್ಞೂ
ಕೆಲವು ನನ್ ಮನ್ಸಲ್ಲಿ ಹುಲಿಯ ಸಿಂಹ ಅಂತಿರುತ್ತೆ, ಬಾಯಿಗೆ ಇದು ಹುಲಿ ಅಂತ ಬಂದಿದೆ.
ಇರಲಿ.
ಯಾವುದು ಮೊದ್ಲು ಹಳೆ ಎಪಿಸೋಡ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ವಲ್ಲ, durga ಮಾತೆ ಈ ತರ ಮಾಡ್ತಾರೆ ಅಂತ.
ಹಾಂ. ಹ್ಞೂ ಹ್ಞೂ ಹ್ಞೂ
ಹುಲಿ ಏರಿ ಬಂದಾಗ ಅವರು ನೀರೆಲ್ಲ ನಿಂತಿರುತ್ತೆ, ಆ ಪ್ರಳಯದಲ್ಲಿ ನಮ್ಮನ್ನ ಸೇವ್ ಮಾಡ್ತಾರೆ ಅಂತ ಹೇಳಿದ್ವಲ್ಲ, durga ಮಾತೆನೆ ಮೊದ್ಲು ಬರೋದು.
ಹ್ಞೂ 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 ಹ್ಞೂ
ಅದನ್ನ ಮೊದಲನೇ ಎಪಿಸೋಡ್ ಅಲ್ಲಿ 8 ಇದ್ ಮಾಡಿದ್ವಲ್ಲ ಎಪಿಸೋಡ್, ಅದರಲ್ಲಿ ಹೇಳಿದ್ವಿ.
ಹ್ಞೂ ಓಕೆ.
ಅದು ಇವಾಗ ಸ್ಟಾರ್ಟ್ ಆಗಿದೆ durga ಮಾತೆ.
ಹ್ಞೂ ಹ್ಞೂ
ನವದುರ್ಗೆಯರೆಲ್ಲ ಸೇರಿ ಒಬ್ರು ಶಕ್ತಿ ಆಗಿ ಹೊರಹೊಮ್ಮಿ ಅವರು ರೌದ್ರ ತಾಂಡವ ಆಡುವಾಗ ಸಿಂಹ ಆ ಕಡೆಯಿಂದ ಓಡ್ ಬರ್ತಾ ಇರುತ್ತೆ.
ಹ್ಞೂ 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 ಹ್ಞೂ
ನಾನು ಹೇಳ ಬರದಲ್ಲಿ ಇವ್ರಿಗೆ ನಾನು ಏನ್ ಕಂಡಿದ್ದೀನಿ ಆ ದೃಶ್ಯನ ಅದೇ ತರ ಸ್ಪಷ್ಟವಾಗಿ ತಿಳಿಸ್ಬೇಕಲ್ಲ ಅನ್ನೋ ಒಂದು ಮನೋಭಾವದಿಂದ ಹೇಳಕ್ ಹೋಗ್ತೀನಲ್ಲ,
ಇದ್ರದ್ದು ಅರ್ಥ ಏನಂತ ನಾವು ಅನ್ಕೋಬೋದು ಈ ಮೀನಿಂಗು. ಈಗ durge ಮಾತೆ 9 ಶಕ್ತಿಗಳು ಒಂದಾಗಿ ಸಿಂಹ ಹತ್ತಿ ಈಗ ಯುದ್ಧಕ್ಕೆ ರೆಡಿ ಆಗಿರೋ ಥರ ಕಾಣಿಸ್ಕೊಂತಾ ಇದ್ದಾಳೆ ಅಂದಾಗ ಇಲ್ಲಿ ಏನಾದರೂ ಮುಂದೆ ದೊಡ್ಡದಾಗಿ ಏನಾದರೂ ಘಟನೆಗಳು ನಡೀತಾವ?
ಆಗೋದಕ್ಕೆ ಅಲ್ವಾ ಸರ್ ಅವರು ಬರ್ತಾ ಇರೋದು ಆ ತರ ಎಲ್ಲ ಆಗಿ.
ಸೊ ಆ ಘಟನೆಗಳು ಏನಾದರೂ ಯುದ್ಧಗಳಾಗ್ಬೋದು, ಇಲ್ಲ ಇನ್ನೇನಾದರೂ ಸಾವು ನೋವುಗಳು ಹೆಚ್ಚಾಗ್ತವೆ.
ಹೌದು, ಇನ್ನು ಆಗ್ತಾನೆ ಇರ್ತದೆ. 8 ವರ್ಷವರೆಗೆ ಆಗುತ್ತೆ ಅಂತ ಹೇಳಿದೀವಲ್ಲ. ನಮ್ಮ ಇವರು ಶ್ರೀಗುಪ್ತ ಅವರು ಧ್ಯಾನದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಅಂತ ಹೇಳಿದ್ನಲ್ಲ, ಅವ್ರ ಧ್ಯಾನ ಮುಖಾಂತರ ತಿಳಿಸ್ತಾರೆ. ಆ ವಿಷಯ ನನಗೆ ಹೇಳಿರ್ತಾರೆ, ಅದು ತಿಳಿಸಿದೀವಿ.
ಓಕೆ,
ಈ ರೀತಿ ನಡೆಯುತ್ತೆ ಸರ್. ಇದನ್ನ ಒಬ್ಬೊಬ್ಬರಾಗಿ ಇವಾಗ ಈ ತರ ಅವತಾರಗಳನ್ನ ತಾಳ್ತಾ ಇದ್ದಾರೆ. ಮುಂದೆ ಆಮೇಲೆ ಇವ್ರು ಯಾರು, ನಮ್ಮ ಚಾಮುಂಡೇಶ್ವರಿ ತಾಯಿ ಯಾವ ತರ ಸಂಹಾರ ಮಾಡ್ತಾರೆ ಅಂತ ಮೊದ್ಲೊಂದ್ ದೃಶ್ಯ ಸಮೇತ ವಿವರಣೆ ಕೊಟ್ಟಿದೀವಿ ಒಂದು ವಿಡಿಯೋದಲ್ಲಿ. ಅವರು ಆ ರೀತಿ ಈಗ durga ಮಾತೆ ಈ ರೀತಿ ರೆಡಿ ಆಗ್ತಾ ಇದ್ದಾರೆ.
ಇಬ್ರು ರೆಡಿ ಆಗ್ತಾವ್ರೆ.
ಹೌದು ಸರ್, ರೆಡಿ ಆಗ್ತಾ ಇದ್ದಾರೆ. ಅದರಿಂದ navadurga ಪೂಜೆ ಮಾಡ್ತಾರಲ್ಲ ಅವರು ತಾಯಿಂದ್ರು, ನಮ್ಮ ಮಹಾ ತಾಯಿಂದ್ರು ಅವರು, ಬರೀ ತಾಯಿಂದ್ರೆ ಅಲ್ಲ ಮಹಾ ತಾಯಿಂದ್ರು ಅವರು. 9 ಅವತಾರನು 9 ರೀತಿಲಿ ಪೂಜೆ ಮಾಡಿ ಅವ್ರಿಗೆ ನಿಷ್ಠೆಯಿಂದ ಅವರಿಂದ ಫಲ ಪಡೀತಾರಲ್ಲ ಸರ್. ಅವ್ರನ್ನ ಏನಂದ್ರೆ ಮಹಾತಾಯಿ ಅವರು durga ಮಾತೆಗೆ ಹೋಲಿಸ್ಬೇಕಾಗುತ್ತೆ ಅಂತ ಮಹಾತಾಯಿ ಅಂದ್ರು. ಅದನ್ನೆಲ್ಲ ತಿಳ್ಕೊಂಡಿರೋರು, ಆ ರೀತಿ ನಡ್ಕೊಳ್ಳೋರು. ಅವ್ರಿಗೆ ಯಾವತ್ತಿದ್ರು ಯಾವುದೇ ಕಷ್ಟ ಬಂದ್ರು ನಿವಾರಣೆ ಆಗುತ್ತೆ. ಯಾಕೆಂದ್ರೆ durga ಮಾತೆ ಅಷ್ಟು ಮಹಾಶಕ್ತಿ ತಾಯಿ.
ಸೊ ಈ ಸರಿ ಬರೋ ನವರಾತ್ರಿಗಳು ಅಂದ್ರೆ ನವರಾತ್ರಿ ಮೊದಲು ಈಗ ಲಕ್ಷ್ಮೀ ಪೂಜೆ ಬರುತ್ತೆ ಫಸ್ಟು. ಸೊ ಲಕ್ಷ್ಮೀ ಪೂಜೆ ಈ ಟೈಮ್ನಲ್ಲಿ ಏನಾದರೂ ಪೂಜೆ ವಿಧಾನಗಳಲ್ಲಿ ಏನಾದರೂ ಬದಲಾವಣೆಗಳು ಇಲ್ಲ ಅಲ್ಲಿ ಸರಿ ಇದೆಯಾ? ಪೂಜೆಗಳು ರೆಗ್ಯುಲರಾಗಿ ಮಾಡ್ಕೊಂಡು ಹೋಗೋದು ಈ ಸರಿ ಏನೋ ಸರಿಯಾಗಿ ಕೂಡ ಬಂದಿಲ್ಲ ಅಂತೇನೋ ಕೆಲವರು ಹೇಳ್ತಾರೆ.
ಅವರು ಏನೇ ನಡೀಲಿ, ಎಷ್ಟೇ ಕಷ್ಟ ಬರ್ಲಿ ಸರ್, ಅದು ಹೊರಗಡೆ ಏನೇ ನಡ್ಕೊಂಡ್ರು ನಮಗೆ ಏನಿದೆ ಮನೆಯಲ್ಲಿ ಅದರಲ್ಲಿ ನಿಷ್ಠೆಯಿಂದ ಭಕ್ತಿಯಿಂದ ಆ ತಾಯಿನ ಪೂಜೆ ಮಾಡೋದು ಒಳ್ಳೇದು. ಅದೇ ಮನೆಯಲ್ಲಿ ಇದಿರ್ತಾರಲ್ಲ ತಾಯಿಂದ್ರು, ಮಹಾ ತಾಯಿಂದ್ರು, ಅವರು ನಿಷ್ಠೆಯಿಂದ ಎಷ್ಟು ಅವ್ರ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಸ್ವಚ್ಛತೆಯಿಂದ ಪೂಜೆ ಮಾಡ್ತಾರೆ, ಅಷ್ಟು ಫಲ ಅವರು ಕೊಟ್ಟೆ ಕೊಡ್ತಾರೆ. ಆ ಕಲ್ಕಿ ಪರಮಾತ್ಮ ಅವ್ರ ಕರುಣೆನೂ ಸಿಗುತ್ತೆ ಅವ್ರಿಗೆ. ಇದನ್ನ ಮಾತ್ರ 100% ಸರ್. ಇದು ಈ ರೀತಿ ಫಾಲೋ ಮಾಡೋರಿಗೆ Sanatana Dharma ಆ ಕಾಲದಿಂದ ಭಾರತ, ಉತ್ತರ ಭಾರತ, ದಕ್ಷಿಣ ಭಾರತವರೆಗೂ ಇದು nava durgeyaru ಇದು ಚರಿತ್ರೆ ಹರಡಿದೆ. ಅದನ್ನ ಇವಾಗ್ಲೂ ಫಾಲೋ ಮಾಡ್ಕೊ ಬಂದಿದ್ದಾರೆ. ಅದೆಂತ ಕಾಲನೇ ಬರ್ಲಿ, ಎಷ್ಟೇ ನಾಸ್ತಿಕರಿರ್ಲಿ, ಅವ್ರ ಮತ್ತೆ ಬಿಡದೆ ಮಾಡ್ಕೊಂಡು ಆ ಸಂಸ್ಕೃತ ವರ್ಡ್ಗಳಿವೆಲ್ಲ, ಆ ವರ್ಡ್ಗಳನ್ನ ತಪ್ಪಾಗ್ಲಿ ಸರಿಯಾಗಿ ಬರ್ಲಿ, ಅದನ್ನ ಉಚ್ಚಾರಣೆ ಮಾಡ್ತಾ ಮಾಡ್ತಾ ಆರೋಗ್ಯದಲ್ಲೂ ಸಮಸ್ಯೆ ಇರೋರಿಗೆಲ್ಲ ಆ ಸಂಸ್ಕೃತ ವರ್ಡ್ಗಳು ತುಂಬಾ ಒಳ್ಳೆ ಇದ್ ಕೊಡುತ್ತೆ ಸರ್, ಆರೋಗ್ಯ ಭಾಗ್ಯ ಕೊಡುತ್ತೆ. ನಮ್ಮ ಶ್ವಾಸದಲ್ಲಿ ಇರುವ ಒಂದು ಕಫ, ವಾತ ಪಿತ್ತ ಕಫ ಅಂತೀವಲ್ಲ, ಇವನ್ನೆಲ್ಲ ಹೋಗ್ಲಾಡಿಸ್ತದೆ. ಆದ್ರೆ ನಾಸ್ತಿಕರು ಏನ್ ಮಾಡವ್ರೆ, ಆ ಸಂಸ್ಕೃತ ನಮ್ದೆಲ್ಲ, ನಮ್ಗೆ ಅದಂಟಲ್ಲ, ಏನೇನೋ ಕತೆಗಳು ಕಟ್ತಾರಲ್ಲ, ಅವೆಲ್ಲ ಶುದ್ಧ ಸುಳ್ಳು. ಈ ಸಂಸ್ಕೃತ ವರ್ಡಲ್ಲಿ ಇರೋ ಅಂತ ಮಹತ್ವ ನಮ್ಮ ಕೆಲವ್ರಿಗೆ ಸನಾತನ ಧರ್ಮದಲ್ಲಿ ಬಿಟ್ರೆ ಬೇರೆ ಯಾರಿಗೂ ಗೊತ್ತಿಲ್ಲ. ಅದ್ರಲ್ಲಿ ಇವಾಗ ಅದನ್ನ ಫಾಲೋ ಮಾಡ್ಕೊ ಬರ್ತಾರಲ್ಲ ಅವರು ಮಹಾ ತಾಯಿಂದ್ರು. ಆ ತಾಯಿ ಅವರು ಅದೇ ತರ ಫಾಲೋ ಮಾಡ್ಲಿ, ಅದೇ ರೀತಿ ಮುಂದುವರ್ಸ್ಲಿ. ಇವಾಗ ಮಂತ್ರಗಳಿಗೆ ಆದ್ಯತೆ ಜಾಸ್ತಿ ಇದೆ ಇನ್ ಮುಂದೆ. ಅವರು ಎಷ್ಟು ಮಂತ್ರಗಳನ್ನ ಹೇಳಿ ಉಚ್ಚಾರಣೆ ಮಾಡಿ ಆ ತಾಯಿಗೆ ಪಾದ ಕಮಲಗಳಿಗೆ ನಮನ ಸಲ್ಲಿಸ್ತಾರೋ ಅಷ್ಟು ಫಲ ಸಿಗುತ್ತೆ ಅವ್ರಿಗೆ.
ಓಕೆ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ವಿಚಾರ ಹೇಳಿದ್ದೀರಾ, ಮತ್ತೇನಾದರೂ ವಿಚಾರ ಇತ್ತಂದಾಗ ಮತ್ತೆ ಮಾತಾಡೋಣ.
ಮಾತಾಡೋಣ ಸರ್. ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.
ನಮಸ್ಕಾರ.
ನಮಸ್ತೆ.
ಸೊ ವೀಕ್ಷಕರೇ, raju ಅವರು ಅವ್ರಿಗೆ ಆಗಾಗ ಕೆಲವೊಂದಷ್ಟು ದೃಶ್ಯಗಳು ಅವರ ಧ್ಯಾನದಲ್ಲಿ ಸಿಗ್ತಾ ಹೋಗುತ್ತೆ, ಅದನ್ನು ತಿಳಿಸ್ತಾನೆ ಬರ್ತಾ ಇದ್ದಾರೆ. ಸೊ ಈಗ ನೋಡೋಣ, ಅವ್ರಿಗೆ ಕಾಣಿಸಿರೋದು 9 ದುರ್ಗೆಯರು ಸೇರಿ ಒಟ್ಟಾಗಿ ಒಂದು durge ಆಗಿರೋದು, nava durgeyaru ಒಂದು durga shakti. ಆ ಶಕ್ತಿ ಏನಕ್ಕೆ ತೊಗೊತಾ ಇದೆ, ಸಿಂಹದ ಮೇಲೆ ಏನಕ್ಕೆ ಏರ್ತಾ ಇದ್ದಾರೆ ಅಂದರೆ ಸಂಹಾರಕ್ಕೆ ರೆಡಿ ಆಗ್ತಾ ಇದ್ದಾರೆ. ಬಟ್ ಮುಂದೆ ಇನ್ನೂ ಏನೆಲ್ಲ ಒಂದು ಅವಘಡಗಳು, ಘಟನೆಗಳು, ಇನ್ನೆಷ್ಟೆಲ್ಲ ಒಂದು ತೊಂದರೆಗಳು ಇಲ್ಲಿ ಆಗುತ್ತೋ ಅದನ್ನು ಕಾದು ನೋಡೋಣ. ಬಟ್ ಅವರು ರೆಡಿ ಆಗ್ತಾ ಇದ್ದಾರೆ ಅಂದರೆ ಯುದ್ಧಕ್ಕೆ ರೆಡಿ ಆಗ್ತಾ ಇದ್ದಾರೆ ಅನ್ನೋ ಫೀಲಿಂಗಲ್ಲಿ ಅವ್ರು ಹೇಳಿದ್ದಾರೆ. ಕಾದು ನೋಡೋಣ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.